ಬಡ್ಕೋತಿದ್ದ ಏನು?
ಹೋಯ್ ಹೋಯ್ ಬಾಯ್ಲಿ ಚಿನ್ನಿ.
ಅಲ್ಲಿ ಬೇಡ ಬರ್ರಿ.
ಮತ್ತೆ
ಅಲ್ಲಿ ಕೊಡು, ಏನಾಯ್ತು ಅಲ್ಲಿ ಕೊಡು ತಂಗಿ, ಅದೇನಾಯ್ತು ಕೊಡು.
ಈಗ ಅದರಿಂದಾನೇ
ಜಾಯ್ನ್ ಆಗಿ ಜಾಯ್ನ್ ಆಗಿ ಬೇಗ ಬೇಗ.
ನಾವೇನ್ ಮಾಡೋಣ?
ಬಿಟ್ಟಂದ್ರಕ ಅನ್ನೇನು ಮಾಡ್ತಾನೆ?
ಹಾ, ಅದ ಅದ ಮಾಡಿ ಆಗಿದ್ದೀಗದ ಇಲ್ಲ ಅಂದ್ರೆ ಸಂಸ್ಕೃತ ಮದುವೆ ಮದುವೆ
ಇವ ಬರ್ತಿದ್ದೆ.
ಅದ ಮಾಡಾಗೈತಿ ಈಗ. ಅವ್ರ ಕೈಯಾಗ ಬರೋದಲ್ಲ, ಏನ್ ಮಾಡ್ಲಿ?
ಸಾಕಾ?
ಮಾಡ್ ಮಾಡ ಅಂತಂದ್ರ ಪ್ರಯತ್ನ ಮಾಡಿ ನಾನು. ಇವ್ರು ನಮ್ಮ ಬಗ್ಗೆ ವಿಚಾರ ಮಾಡಂದ್ರೆ ಮಾಡಕ್ ನಾವು ವಿಚಾರ ಮಾಡತ್ತೀವಿ, ಅವ್ರು ಅದ್ರ ಬಗ್ಗೆ ವಿಚಾರ ಮಾಡವಲ್ರು ಅವರು.
ಸಾಕಾ? ಅವ್ವ,
ಹ್ಮ್.
ನಿನ್ ಹಾಕಕ್ಕೆ
ಸಣ್ಣವ್ರು ಬಂದ್ರ ಚಂದ ಇರ್ಬೇಕು ಊರಾಗ.
ಅಯ್ಯೋ,
ಜಾಯ್ನ್ ಆಗಿ ಬೇಗ ಬೇಗ.
ಮತ್ತೆ ಅಲ್ಲಿ ಹಾಕೊಂಡು ಬಾ. ತಲೆ ಬರ್ತೈತಿ ಬರೆಯವು.
ಹ್ಮ್.
ಬಡಿತೇವ ಮಾರಿ ಮಾರಿಗೆ ಬೀಳ್ತೈತೆ ಅದು.
Hi brother, hi hi, welcome to live brother.
ಹೇಳ್ಬೇಕ.
Tea ಆಯಿತಾ? ಏನು ಮಾಡ್ತಾ ಇದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ.
ಹ್ಮ್.
Thank you brother, thank you so much.
ಹೇಳ್ಬೇಕ, ಹಿರಿಯರಿಗೆ ಹೇಳ್ಬೇಕ.
Join ಆಗಿ ಜಾಯ್ನ್ ಆಗಿ ಬೇಗ ಬೇಗ.
ಇವ
ಹಾಂ.
ಇವರು ಕುಡಿಯೋದು ಎಟ್ಟು ಜೆಡ್ ಕುಡಿಯೋದ ಬಿಟ್ಬಿಡ್ಬೇಕು ಬಿಡು. ಫುಲ್ ಅದು ಏನಾಗಿದ್ದ ಆಗ್ಬೇಕ, ಕುಡಿಯೋದು ಬಿಟ್ಬಿಡ್ಬೇಕ. ಅವ್ರು ಏನಾಗಿದ್ದ ಆಗ್ಬೇಕು, ಕುಡಿಯೋದು ಬಿಟ್ಬಿಡ್ಬೇಕು.
ಓಯ್,
ಗಪ್ ಅಂತಂದ್ರೆ ಕುಡಿಯೋದು ಬಿಟ್ಬಿಡ್ಬೇಕು. ಏ ಬಿಟ್ಬಿಡ್ಬೇಕು ಅದನ್ನ.
ಹೌದಾ ಬ್ರದರ್, ನಿಮ್ಮದು ಚಾನಲ್ ಇದೆಯಾ? ಚಾನಲ್ ಇದ್ದರೆ ಹೇಳಿ, ಸಪೋರ್ಟ್ ಮಾಡ್ತೀನಿ.
ಬಿಡ. ಅಯ್ಯಯ್ಯ,
ಹ್ಮ್ ಈಗ ಅದ ಬರ್ಬೇಕು.
ಹೋಯ್ತಾನೆ ಬಿಡ.
ಅಲ್ಲಿ ಮಾಡಿದ್ನ.
ತೊಗೊಂಡು ಹೋಗ್ಬಿಡ. ಕೊಂಡ್ರೆ ಸುಮ್ಮನೆ
ನಂಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾರ ನಾನು ಅವರಿಗೆಲ್ಲ ಸಪೋರ್ಟ್ ಮಾಡ್ತೀನಿ ಬ್ರದರ್.
ವಾಸಿ ನೀನು ದನ ಬಡ ಬಿಡ್ತೀನಿ.
ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಬೇಗ ಬೇಗ ಸಪೋರ್ಟ್ ಮಾಡಿ, ಜಾಯ್ನ್ ಆಗಿ support live and
ಸರಿ ಸರಿ
thank you brother, thank you so much. Like ಕೊಡಿ ಬ್ರದರ್, ಲೈಕ್ ಕೊಡಿ.
ಬಂದ ಬಾಯ್ ಮಾಡಬೇಡ. ಮಾತಾಡಕತ್ತಾರ.
ಜಾಯ್ನ್ ಆಗಿ ಜಾಯ್ನ್ ಆಗಿ ಬೇಗ ಬೇಗ ಸಪೋರ್ಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ.
ಮತ್ತೆ ಹ್ಮ್ ಮಕ್ಕ ಮುಖ ಸುಮ್ಮನೆ. ಹ್ಮ್ ಹ್ಮ್ ಹ್ಮ್.
ಹಾಂ.
ಏ ಕೊಟ್ಟು ಬಿಡಾಕಿ ಬಾಯಿ ಇಟ್ಕೊಬೇಡ.
ಯವ್ವ ಬಂದ್ಲ ಬೇ ಆಯ್ತು ಅಲ್ಲೇ.
ಹ್ಞೂ, ಅದನ್ನ ಹೇಳು ಹೇಳು ಶರಣಂಗೆ ಹೇಳು, ಅವನು ಕಡೆದು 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 ಹೇಳ್ಬಿಡ್ರಿ.
ಹೋದ್ ನೋಡು.
ನಮಗೆ ಏನು ಮಂದಿನ ಹಂಗೆ ಮಾಡ್ಯಾರ ನೋಡಿ ಮೊನ್ನೆ.
ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮೆಸೇಜ್ ಹಾಕಿ, ಬೇಗ ಬೇಗ ಸಪೋರ್ಟ್ ಮಾಡಿ. ಟೀ ಆಯ್ತಾ ಎಲ್ಲರೂ? ಏನು ಮಾಡ್ತಾ ಇದ್ದೀರಾ?
ಹ್ಞೂ.
ಹಾಯ್ ಅಮ್ಮ.
ಹ್ಞೂ. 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 ತೋರ್ಸ್ರಿ. ಯಾವ್ದ ಯಾಕೆ ತಮ್ಮ ಕಟ್ಟ. ಅಯ್ಯೋ, ಅದ ಹೇಳ್ತಾನ ಕೃಷ್ಣಪ್ಪ, ಯಾವ ಹುಚ್ಚಿನ ಅವಕ್ಕೆ ಯಾವ್ದು.
ಲೈಕ್ ಕೊಡಿ, ಲೈಕ್ ಕೊಡಿ, ಬೇಗ ಬೇಗ ಸಪೋರ್ಟ್ ಮಾಡಿ, ಜಾಯ್ನ್ ಆಗಿ.
ಅದನ್ನ ಹುಚ್ಚಿ ಮಾಡೋದು ರಾಣಿ ನೋಡ್ಕೊಂಡ್ರಲ್ಲ. ಆ ಹುಚ್ಚಿ ನಾನು ಅದನ್ನ ಮಾಡ್ಬೇಕು, ಹುಚ್ಚಿ ಹುಚ್ಚ. ನಾವು ಹಾಗಾದ್ರೆ ಬೇಷ್ ತಗೊಂಡು ಮಾಡ್ತಾರೆ. ಎಷ್ಟು ಮಂದಿ ಅದ್ರ ರಾಗಿ ಬೇಷ್ ಆರಾಮ್. ಚಲೋ ಬರಲ್ಲ, ಕೆಟ್ಟ ಬೇಷ್ ಬಿಡು. ನೋಡು. ಹ್ಞೂ. ಕುಡಿಯೋದು ಬಿಟ್ಟಿದ್ರೆ ಚಲೋ ಕುಡಿತಿದ್ದೆ ಕುಡ್ದೆ.
Hi brother, hi hi.
ಕೃಷ್ಣಪ್ಪನ ಹತ್ರ ಚಂದ ಆಡ್ತಾಳ.
Tea ಆಯಿತಾ? ಏನು ಮಾಡ್ತಾ ಇದ್ದೀರಾ brother?
ಕೃಷ್ಣಪ್ಪ ಕುಂತಲ್ಲೇ ಆಡಿಸ್ತಾನ.
Thank you so much brother.
ಕೃಷ್ಣಪ್ಪನ ಹತ್ರ ಕುಂತಲ್ಲೇ.
ಏನು ಮಾಡ್ತಾ ಇದ್ದೀರಾ ಬ್ರದರ್? ಟೀ ಕೊಡ್ ಟೀ ಆಯಿತಾ?
ಹ್ಮ್ ಸರಿ, ಮಾತಾಡ ಅಮ್ಮ.
ನೇತ್ರ ಅವರು ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ ಬ್ರದರ್, ನೀವು ಹೇಗಿದ್ದೀರಾ? ಸೂಪರಾಗಿದೆ ನೋಡಿ. ನೀವು ಹೇಗಿದ್ದೀರಾ ಬ್ರದರ್? ಲೈಕ್ ಕೊಡಿ ಬ್ರದರ್. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ.
ಹೇಳ್ತೀನಿ ಈಗ, ಇನ್ನೊಮ್ಮೆ ಹೇಳ್ತೀನಿಪ್ಪ ಮತ್ತೆ ನಾನು ಹೇಳ್ತೀನಿ ಮತ್ತೆ.
ಏನು ಮಾಡ್ತಾ ಇದ್ದೀರಾ ಬ್ರದರ್ ಕೆಲಸ? ಟೀ ಕಾಫಿ ಆಯಿತಾ?
ಹ್ಮ್
ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡ್ರಪ್ಪ. ಜಾಯ್ನ್ ಆಗಿ ಬೇಗ ಬೇಗ ಸಪೋರ್ಟ್ ಮಾಡಿ.
ಹ್ಮ್ ಆ ಹಂಗೆ ಹೇಳಿದ್ರೆ ಹ್ಮ್
ನೀವು ಯಾಕೆ ಚೆನ್ನಾಗಿಲ್ಲ ಬ್ರದರ್? ಏನಾಗಿದೆ?
ಹ್ಮ್
ಹರೀಶ್ ಬ್ರದರ್
ಹ್ಮ್ ಹ್ಮ್ ಅದನ್ನೇ ಅದೇ ಹೇಳ್ತೀನಿ.
ಲೈಕ್ ಕೊಡ್ರಪ್ಪ, ಲೈಕ್ ಕೊಡಿ, ಬೇಗ ಬೇಗ ಸಪೋರ್ಟ್ ಮಾಡಿ.
ಹಾ, ನೋಡು. ಹ್ಮ್ ಹ್ಮ್ ಉಬ್ಬಿಸ್ಬೇಕು ಬೇಸ್ ಕೊಟ್ಟು. ಹ್ಮ್ ಎಲ್ಲ ನಮ್ಗೆ
ಯಾಕೆ ಬ್ರದರ್ ಏನಾಯಿತು?
ಭಾಳ.
ಏನಾಯಿತು? ಮನಸ್ಸಿನ ನೋವು ಅಂತೆ. ಏನಾಯಿತು ಬ್ರದರ್, ಏನಾಯಿತು?
ಹ್ಮ್ ಹ್ಮ್ ಇವ ತಿಳ್ಕೊತಾನೆ, ಇವ ಸಣ್ಣ ಅವನು ಎಲ್ಲ ತಿಳ್ಕೊದಂಗ ಅಕ್ಕಾರ ಹಿಂಗ್ ಮಾಡಕ್ ಕೂಡ ಬೇಕಾದ್ರೆ ಹೆಂಗ್ ಇರ್ಬೇಕು ಅವ ಮಾಡ್ಕೊಂಡು.
ಯಾಕೆ? ಲೈಕ್ ಕೊಡಿ, ಲೈಕ್ ಕೊಡಿ, ಬೇಗ ಬೇಗ ಜಾಯ್ನ್ ಆಗಿ.
ಹ್ಮ್ ಹ್ಮ್ ಏಯ್, ಯಾಕೆ ಮಾಡಿಸ್ತಾ ನೋಡ್ಬೇಕಂತೇಳಿ. ಹ್ಮ್ ಮಾಡ್ತಾಳ, ಹ್ಞೂ ಕೊಡ್ತಾಳ. ಹಾ, ಬೆಳಗ್ಗೆ. ಹ್ಮ್ ಹ್ಮ್.
ಹೌದಾ ಬ್ರದರ್, ಹೌದಾ? ರೀ ತೊಂಬ.
ಭಾಳ.
ನಮ್ಮ ಯಜಮಾನ್ರಿಗೆ ಏನು ನೋಡಿದ್ರೇ ಹೆದರಿಕೆ ಬರ್ತಾ ಇದೆ ಅಂತ.
ಮಾಡ್ತಾ ಮುಂಜಾನೆ ಇದು ಮಾಡು.
ಅವಳು ಆ ಥರ ತುಂಟಾಟ ಮಾಡ್ತಾ ಫೋನಲ್ಲಿ. ಇವಾಗ ಅವರು ನಾನು ಸೇರೇ ಲೈವ್ ಮಾಡ್ತೇವೆ ನೋಡಿ. ಲೈಕ್ ಕೊಡಿ. Basu brother, hi brother, hi, welcome to live brother. T I brother, ಏನು ಮಾಡ್ತಾ ಇದ್ದೀರಾ? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ ಬ್ರದರ್.
ನಾನು ಬವ್ವ ಆಯ್ತು ರೀ.
ಹೌದು ಬ್ರದರ್, ಹೌದು. ನನಗೆ ಇಂಗ್ಲೀಷು ಪಟ ಪಟ ಓದಕ್ಕಂತ ಬರಲ್ಲ ಬ್ರದರ್, ಕನ್ನಡದಲ್ಲಿ ಮಾಡಿ.
ಒಗ್ಗಿ ಭಾಳ ಆಯ್ತು ಇಲ್ಲಿ ಕಲಿತಿದ್ದ.
ಹಾಂ,
ಆಕೆ ಹೋಗ ಅಲ್ಲಿ ಮೊಸರು ಜಾಗ ಇದು ಜಾಗ.
ಬೇಗ ಬೇಗ ಜಾಯಿನ್ ಆಗಿ ಸಪೋರ್ಟ್ ಮಾಡಿ.
ಯಾಕೆ ಮೆಸೇಜೇ ಬರ್ತಾ ಇಲ್ಲ? ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮಾಡಿ. ಏನು ಮಾಡ್ತಾಯಿದ್ದೀರಾ ಸಾಯಂಕಾಲ? ಟೀ ಕಾಫಿ ಕುಡಿದ್ರ ಎಲ್ಲರೂ? ಹರೀಶ್ ಬ್ರದರ್, ಯಾಕೆ ಬ್ರದರ್ ಯಾಕೆ? ನಾನು ಕನ್ನಡದಲ್ಲಿ ಮಾಡಿ, ಇಂಗ್ಲೀಷು ನನಗೆ ಪಟ ಪಟ ಅಂತ ಓದೋಕ್ಕೆ ಬರಲ್ಲ, ಲೇಟ್ ಮಾಡಿಬಿಡ್ತೀನಿ ಅದಕ್ಕೆ. ಹ್ಞೂ
ಫೋನ್ ಮಾಡಿ ಅವ್ರಿಗೆ.
ಹಾಂ, ಮಾಡೋಣ ಅಂತೀರು.
ಓಟ್ ಆಗಿ ಮಾಡ್ಕೊಂಡು ಮಾಡ್ಬೇಡ.
ಜಾಯ್ನ್ ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮಾಡಿ. ಹಾಕ್ಷಿ. ಯಾಕೆ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ? ಬೇಗ ಬೇಗ ಜಾಯ್ನ್ ಆಗಿರಪ್ಪ. Hi hi brother, hi. Okay brother, okay okay. Like ಮಾಡಿ, ಲೈಕ್ ಮಾಡಿ, ಬೇಗ ಬೇಗ ಸಪೋರ್ಟ್ ಮಾಡಿ, ಜಾಯ್ನ್ ಆಗಿ. Hi hi
ಇದ್ರ ಅರವತ್ತು ವರ್ಷದ ಪಗಾರ ಬರ್ತೈತೆ.
Suresh brother, hi brother, hi. Welcome to live brother, welcome to live. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಟೀ ಆಯಿತಾ ಬ್ರದರ್? ಏನು ಮಾಡ್ತಾಯಿದ್ದೀರಾ? ನಿಮ್ಮ ಕಡೆ ಮಳೆ ಆಗ್ತಾ ಇದೆಯಾ? ಇಲ್ಲಂತೂ ಬೆಂಗಳೂರಲ್ಲಿ ಮಳೆ ಇದೆ.
ಬರ್ತೇನೆ ಹೋಗಿ ಎಲ್ಲಿ ಹೋಗ್ತೇನೆ, ಎಲ್ಲಿ ಹೋಗಿ?
ಹಾಯ್, ಕಾಫಿ ಆಯಿತಾ? ಆಯಿತು ಸುರೇಶ್ ಬ್ರದರ್, ಆಯಿತು. ನಿಮ್ದು ಆಯಿತಾ ಬ್ರದರ್? ಹಾಯ್, ನೋ ಪ್ಲೀಸ್. ಯಾಕೆ ಬ್ರದರ್, ಯಾಕೆ? Thank you so much brother. Welcome to live Suresh brother. Join ಆಗಿ, ಜಾಯ್ನ್ ಆಗಿ, ಬೇಗ ಬೇಗ ಸಪೋರ್ಟ್ ಮಾಡಿ. ಮಳೆ ಇದೆಯಾ ಬ್ರದರ್ ನಿಮ್ಮ ಕಡೆ? ಇವತ್ತು ಬೆಂಗಳೂರಲ್ಲಿ ಮಳೆ ಆಗ್ತಾಯಿದೆ. ಲೈಕ್ ಕೊಡಿ, ಲೈಕ್ ಕೊಡಿ ಬೇಗ ಬೇಗ. ಬ್ಯಾಡ್ ಕಮೆಂಟ್ ಹಾಕಿದರೆ ನಾನು ರಿಪ್ಲೈ ಮಾಡಲ್ಲ, ಇವಾಗಲೇ ಹೇಳ್ತಾ ಇದ್ದೀನಿ. ಲೈಕ್ ಕೊಡಿ, ಲೈಕ್ ಕೊಡಿ, ಜಾಯ್ನ್ ಆಗಿ ಬೇಗ ಬೇಗ. ಸುರೇಶ್ ಬ್ರದರ್, ಮಳೆ ಇದೆಯಾ ನಿಮ್ಮ ಕಡೆ? ಹೆಂಗಿದೆ ಮಳೆ? ನಮಗಂತೂ ಮಧ್ಯಾಹ್ನದಿಂದ ಜಾಸ್ತಿ ಬರ್ತಾ ಇದೆ ಮಳೆ.
ಓಯ್ ಅಮ್ಮೋ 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 ಅಮ್ಮೋ.
ಪಾಸ್ಬುಕ್ ಅಲ್ಲಿದ ಅನ್ನೋದು ನೂರ ಅಂತಾರ ಪಾಸ್ಬುಕ್. ಪಾಸ್ಬುಕ್ ಬ್ಯಾಂಕ್ ಐತೆನ? ಹಾ, ಬ್ಯಾಂಕ್ ಐತಿ. ಐತೆನ? ಬ್ಯಾಂಕ್ ಐತಿ. ಅದೇ ಹ್ಮ್
ಓಕೆ ಬ್ರದರ್, ಬಾಯ್. ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ, ಲೈವ್ ಎಂಡ್ ಮಾಡ್ತೀನಿ. ಯಾರೂ ಜಾಸ್ತಿ ಜನ ಬರ್ತಾ ಇಲ್ಲ, ಒಬ್ರಿಬ್ಬರು ಅಷ್ಟೇ ಇದ್ದಾರೆ. ನನ್ನ ಮಗಳು ಎದ್ದಿದ್ದಾಳೆ, ಅವಳನ್ನು ನೋಡ್ಕೊತ ಒಂದು ಅರ್ಧ ಗಂಟೆ ಮಾಡೋಣ ಅಂದ್ಕೊಂಡೆ, ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. Bye brother, bye. Live end ಮಾಡ್ತೀನಿ.
ದಿನ ನಾಲ್ಕುನೂರು ದುಡಿತಾರ ಹೆಣ್ಮಕ್ಳಿಗೆ ಕೊಡ್ತಿದ್ರೆ ಹೆಣ್ಮಕ್ಳು ಸಾಲಿ ಬಿಡೋದಿಲ್ಲ. ನಮ್ಮ ದೂರ.